ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಸ್ವಲ್ಪ ಮಂತ್ಲಿ ಗ್ರೋಸರಿ ಶಾಪಿಂಗ್ ಮಾಡೋಣ ಅಂತ ಸ್ಮಾರ್ಟ್ ಬಜಾರಿಗೆ ಹೋಗ್ತಾ ಇದ್ದೀವಿ. ಸಂಜೆ ಆಗಿತ್ತು, ಸ್ವಲ್ಪ ಹನಿ ಹನಿ ಮಳೆ ಕೂಡ ಬಂದು ಹೋಗಿತ್ತು. ವೆದರ್ ಅಂತೂ ತುಂಬಾ ಚೆನ್ನಾಗಿ ಅನಿಸ್ತಾ ಇದ್ದು, ನೋಡ್ತಾ ಇರ್ಬೋದು. ಹಸಿರಾಗಿ ಮೈಸೂರಿನ ರೋಡ್ಗಳಲ್ಲಿ ಮರಗಳು ನೋಡಕ್ಕೆ ಒಂದ್ ಖುಷಿ ಅಲ್ವಾ, ಎಷ್ಟ್ ಚೆನ್ನಾಗ್ ಅನ್ಸುತ್ತೆ ಅಂತ ಅಂದ್ರೆ ವಾವ್, ಸೂಪರ್ ಆಗಿ ಅನ್ಸುತ್ತೆ. ವೆದರ್ ಕೂಡ ಅಷ್ಟೇ ಚೆನ್ನಾಗಿರೋದ್ರಿಂದ ನಾನು, ಪಾಪು ಮತ್ತೆ ನಮ್ಮ ಮನೆಯವ್ರು ಹೋಗ್ತಾ ಇದೀವಿ. ನಮ್ಮನೆಯವರು ಅಪರೂಪಕ್ಕೆ ಅವರು ಬಟ್ಟೆ ತಗೊಳ್ಳೋದು. ಯಾವಾಗ್ಲೂ ನಾವು ಯಾವಾಗ್ಲೂ ಮಾಡ್ತಿರ್ತೀವಲ್ಲ ಆ ತರ ಶಾಪ್ ಮಾಡಲ್ಲ ಅವರು. ಇಷ್ಟ ಆಗ್ಬೇಕು ಅವಾಗ ಮಾತ್ರ ತಗೊಳ್ಳೋದು. ಇವಾಗ ಒಂದ್ ಸ್ವಲ್ಪ ಒಂದ್ 2 days 3 days back, ಇದಕ್ಕಿಂತ ಒಂದ್ ಸ್ವಲ್ಪ ಹಿಂದೆ ನಾವು ಟ್ರೆಂಡ್ಸ್ ಶಾಪಿಂಗ್ ಎಲ್ಲ ಹೋಗಿದ್ದಾಗ ಅಲ್ಲಿ ಒಂದ್ ಪ್ಯಾಂಟ್ ತಗೊಂಡಿದ್ರು, ಅದು ಇಷ್ಟ ಆಗಿತ್ತು. ಜೀನ್ಸ್ ಇನ್ನೊಂದೆರಡು ತಗೊಬೇಕು ಅಂತ ಹೇಳಿದ್ರು. ನಾನು ಹೇಳ್ದೆ ಟ್ರೆಂಡ್ಸ್ ಅಲ್ಲೇ ತಗೊಳ್ಳೋರಂತೆ, ಕ್ಲಾತ್ ಚೆನ್ನಾಗಿರುತ್ತೆ ಅಂತ. ಆದ್ರೆ ನೋಡೋಣ, ಇಲ್ಲೂ ನೋಡ್ತೀನಿ ಇರು ಅಂದ್ಬಿಟ್ಟು ನೋಡ್ಕೊಂಬಂದ್ವಿ. ಒಂದು ಕ್ಲಾತ್ ಎಲ್ಲ ನೋಡ್ಕೊಂಡ್ ಹೋಗೋಣ, ಒಂದ್ ಕಡೆಯಿಂದ ಇಷ್ಟ ಆದ್ರೆ ತಗೊಳ್ಳೋಣ ಅಂತ. ನಮ್ಮನೆಯವರು ಇರ್ಬೋದೇನೋ, ಅದೇ ಕ್ಲಾತ್ ಇರ್ಬೋದೇನೋ, ಎಲ್ಲ ಅವ್ರದ್ದೇ ಬ್ರ್ಯಾಂಡ್ಸು ಅಂತ ಅಂದ್ಬಿಟ್ಟು ತಗೊಂಡ್ರು. ಇವಾಗ ಹೇಳ್ತಾ ಇದ್ದಾರೆ, ಇದೇನು ಸ್ಮಾರ್ಟ್ ಬಜಾರಲ್ಲಿ ತಗೊಂಡಿದ್ದೇನೆ, ಅಷ್ಟೊಂದು ಕ್ಲಾತ್ ಚೆನ್ನಾಗಿಲ್ಲ ಇದು ಜೀನ್ಸ್ದು, ಅಲ್ಲಿ ಚೆನ್ನಾಗಿದೆ ಟ್ರೆಂಡ್ಸ್ ಅಲ್ಲಿ ತಗೊಂಡಿದ್ದು, ಪರ್ಫೆಕ್ಟ್ ಫಿಟ್ಟಿಂಗ್ ಕೂಡ, ಮತ್ತೆ ಕಂಫರ್ಟಬಲ್ ಅನ್ಸುತ್ತೆ ಯಾವಾಗ್ಲೂ ಹಾಕೊಳ್ಳೋಕೆ ಅಂತ ಹೇಳ್ತಾ ಇರ್ತಾರೆ. ಬಾಯ್ಸಿಗೆ ಹಾಗೆ ಅಲ್ವಾ, ಒಂದೆರಡು ಪ್ಯಾಂಟ್ ಇದ್ರೆ ಸಾಕು, ಅದಕ್ಕೇನೆ 4-5 <laughs> ಟಿ ಶರ್ಟ್ ನ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ನಮಗಾದ್ರೆ ಹಾಗಲ್ಲ, ಗರ್ಲ್ಸ್ಗೆ ಅದಕ್ಕೆ ಯಾವ್ಯಾವ ತರ ಆಗುತ್ತೆ ಆ ತರನೇ ಬೇಕು. ನಾನ್ ಈ ಸರಿ ಸಂಕ್ರಾಂತಿಗೆ ಎಷ್ಟು ಮೋಸ ಹೋದೆ ಅಂತ ಅಂದ್ರೆ ನಿಜವಾಗ್ಲೂನು, ಇಲ್ಲಿ ಒಂದ್ ಕಡೆ ಕ್ಲಾತ್ ನ ಸ್ಟಿಚ್ ಮಾಡಿ ಮಾರ್ತಾರೆ ಆಯ್ತಾ, ಲಂಗ ಬ್ಲೌಸು. ಅಲ್ಲಿ ನಾನು ತಗೊಂಬಂದಿದ್ದೆ ಮನೆಗೆ ಒಂದು ಇಬ್ರಿಗೂನು ಜೊತೆ ಜೊತೆ ಎರಡು ಸೆಟ್ ಇಂದ 3700 ಆಗಿತ್ತು ಫ್ರೆಂಡ್ಸ್. ನೀವು ಕೂಡ ಹಾಗ್ ಮಾಡ್ಬೇಡಿ, ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ. ಆದ್ರೆ ನಮಗೂ ಕೂಡ ನಮ್ದು ಶಾಪ್ ಆಗಿರೋದ್ರಿಂದ ನಮಗ್ ದುಡ್ಡು ಕೇಳಕ್ಕೆ ಏನ್ ಇಷ್ಟ ಇರ್ಲಿಲ್ಲ. ಅದನ್ನ ವಾಪಸ್ ನಮ್ಮ ಮಕ್ಳಂತೂ ಬೇಡವೇ ಬೇಡ, ಕ್ಲಾತ್ ಲಂಗ ಓಕೆ, ನನಗೆ ಬ್ಲೌಸ್ ಅಂತೂ ಬೇಡ ಮಮ್ಮಿ, ಅದು ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರು. ನಾನ್ ಮತ್ತೆ ಮನೆಗೆ ಅವಾಗ್ಲೇ ಹೋದೆ. ಅವತ್ತೇನೆ ನಾನು ಒಂದ್ 7 7:30 ತಗೊಂಡ್ಬಂದಿದ್ದೆ. ಮತ್ತೆ ನಾನು ಹಾಕ್ಸ್ ನೋಡ್ಬಿಟ್ಟು ಒಂದು 8 8:30ಗೆಲ್ಲ ತಗೊಂಡೋದೆ. ಮಕ್ಳಿಂಗ್ ಹೇಳ್ತಿದ್ದಾರೆ ನೋಡಿ, ನನ್ಗೂ ಏನ್ ದುಡ್ಡು ಕೇಳಕ್ ಇಷ್ಟ ಇಲ್ಲ, ಆದ್ರೆ ವಾಪಸ್ಸು ನೀವು ಏನ್ ಮಾಡ್ತೀರಾ, ಇದನ್ನೇ ಬೇಕಾದ್ರೆ ಬ್ಲೌಸ್ನ ಅವರು ಸ್ಟಿಚ್ ಮಾಡಿ ಮಾರೋದ್ರಿಂದ ಸ್ಟಿಚ್ ಮಾಡಿಸಿ ಕೊಡಿ ನನ್ಗೆ, ನನ್ ಮಕ್ಳನ್ನೇ ಕರ್ಕೊಂಡ್ ಬರ್ತೀನಿ ಬೇಕಿದ್ರೆ, ಬೇರೆ ಕ್ಲಾತ್ ಅಲ್ಲಿ ನನ್ಗೆ ಬ್ಲೌಸ್ನ ಸ್ಟಿಚ್ ಮಾಡಿಸಿ ಕೊಡಿ ಅಂತ ಕೇಳಿದೆ. ಅವರು ಆಗಲ್ಲ ಅಂತ ಹೇಳಿದ್ರು ಫಸ್ಟು. ಅದಾದ್ಮೇಲೆ ಅವ್ರ ಹಸ್ಬೆಂಡ್ ಕೇಳಿ ಓಕೆ ಕರ್ಕೊಂಬನ್ನಿ ಅಂದ್ರು. ಅದು ಹಬ್ಬ ಹತ್ರ ಬರ್ತಾ ಹತ್ರ ಬರ್ತಾ ಫೋನ್ ಮಾಡ್ತೀವಿ ಅಂದವ್ರು ಮಾಡ್ಲೇ ಇಲ್ಲ. ನಾನೇ ಮತ್ತೆ ಹೋಗಿ ವಿಚಾರಿಸ್ದೆ. ಅಷ್ಟ್ರಲ್ಲಿ ದುಡ್ಡು ಕೊಡ್ತೀವಿ ಅಂದ್ರು ಅವರು. ಅಷ್ಟ್ ನನಗೂನು ಸ್ವಲ್ಪ ಬೇಜಾರಾಯ್ತು. ಒಂದ್ ಡ್ರೆಸ್ ತಗೊಂಡ್ರೆ ಕ್ಲಾತ್ ಏನ್ ಅಷ್ಟು ಹೇಳ್ಕೊಳಂಗಿಲ್ಲ, ಸುಮ್ನೆ 1,500 ಕೊಟ್ಟಲ್ಲ ಅಂತ ಹೊಟ್ಟೆ ಉರಿಯುತ್ತೆ. ಆದ್ರೆ 1,500ಕ್ಕೆ ನಾನು ಅದ್ ತಗೊಳ್ಳಿಲ್ಲ ಅಂತಂದ್ರೆ ಮತ್ತೆ ನನಗೆ ಇನ್ನ 3,000 ರೂಪಾಯಿ ವೇಸ್ಟ್ ಆಗ್ಬಿಡುತ್ತಲ್ಲ, ಇನ್ನ 2,000 ರೂಪಾಯಿ ಅಂದ್ಬಿಟ್ಟು ತಗೊಂಡೆ ನಾನು. ಇನ್ನೇನ್ ಮಾಡಕ್ಕಾಗಲ್ಲ, ನಾನೇ ಡ್ರೆಸ್ ತಗೊಂಡೆ. ಆದ್ರೆ ಅಷ್ಟೊಂದು ಅದ್ ಫಿಟ್ಟಿಂಗ್ ಎಲ್ಲ ಚೆನ್ನಾಗ್ ಅನ್ಸಲ್ಲ ನನಗೆ.
ಏನು ಮಾಡಕ್ಕಾಗಲ್ಲ ಅಲ್ವಾ ಇವಾಗ. ಅದು 2000 ರೂಪಾಯಿ ಹೋಗಿದ್ದಿದ್ರೆ ಅಂದ್ಬಿಟ್ಟು ತಗೊಂಡ್ ಬಂದ್ಬಿಟ್ಟು ನಾನು ಬೇರೆ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಬೇರೆ ಕಡೆ ತಗೊಂಡ್ಬಂದೆ. ಈಗ್ಲೂ ಕೂಡ ನಾನು ಸಂಕ್ರಾಂತಿ ಹಬ್ಬ ಶಾಪಿಂಗೇನೆ ಬಂದಿರೋದು. ಒಂದೊಂದ್ ಕಡೆ ಬಟ್ಟೆ ಎಲ್ಲ ತಗೊಳಕ್ ಹೋಗಿರ್ತೀನಲ್ಲ, ಅವಾಗೆಲ್ಲ ಒಂದೊಂದ್ಸರಿ ವಿಡಿಯೋನೇ ಮಾಡ್ಕೊಳಕ್ಕಾಗಲ್ಲ, ಮರ್ತೋಗ್ಬಿಟ್ಟಿರುತ್ತೆ ಒಂದೊಂದ್ಸರಿ. ಈ ಸರಿನೂ ಕೂಡ ಸಂಕ್ರಾಂತಿ ಹಬ್ಬ ತಗೊಂಡ್ಬಂದಿರೋದು ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೆ, ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಹಾಗೇನೆ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ ಬಾಯಲ್ಲಿ. ಪನ್ನೀರೆಲ್ಲ ನಂದಿನಿಲ್ ತಗೋ, ಏನಕ್ಕೆ ತಗೊಂಬಂದಿದ್ಯಾ ಅಂತ ಕೇಳ್ತಾ ಇದಾರೆ ನಮ್ಮ ಮನೆಯವರು. ಗೋಧಿ ಹಿಟ್ಟೆಲ್ಲ ಖಾಲಿ ಆಗಿತ್ತು, ಎಲ್ಲ ಕೂಡ ಬೇಕಿತ್ತು ಒಂದ್ ಸ್ವಲ್ಪ, ಅದಕ್ಕೋಸ್ಕರ ಕಾಳುಗಳೆಲ್ಲ ಖಾಲಿ ಆದ್ರೆ ಕಷ್ಟ. ಅಲ್ಲಿ ಸ್ವಲ್ಪ ಅಂಗಡಿಗಳಲ್ಲೆಲ್ಲ ಒಂದ್ ಸ್ವಲ್ಪ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ಮತ್ತೆ ಪದೇ ಪದೇ ನಮ್ಮನೆಯವ್ರು ಪದೇ ಪದೇ ಹೇಳ್ಬೇಡ ನನಗೆ ಅಂತಾರೆ. ಅದೊಂದು ಒಂದ್ಸರಿ ತಗೊಂಬಂದ್ ಇಟ್ಕೊಬಿಡು, ಪದೇ ಪದೇ ಹೇಳ್ಬೇಡ ಅಂತಾರೆ. ಅದಕ್ಕೋಸ್ಕರ ಒಟ್ಟಿಗೆನೆ ತಗೊಂಡೋಗಿ ಇಟ್ಕೊಂಡ್ಬಿಡೋದು. ಇಲ್ಲ ಒಂದೊಂದ್ ಸ್ವಲ್ಪ ಎಲ್ರೂ ಹೀಗೆ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ, ನಮಗ್ ಹೇಗಾಗುತ್ತೆ ಹಾಗೆ. ಡೈಲಿ ತಗೊಂಬರೋರು ಇದಾರೆ, ನಮ್ ಫ್ರೆಂಡ್ಸ್ಗಳಲ್ಲೇ ಇದಾರೆ, ಡೈಲಿ ತಗೊಂಬರೋರು ಇದಾರೆ, ಮಂತ್ಲಿ ತಗಸ್ಕೊಂಬರೋರು ಇದಾರೆ. ಮಂತ್ಲಿ ಆಗ್ಬಿಟ್ರೆ ಬೆಸ್ಟು. ಮಧ್ಯೆ ಮಧ್ಯೆ ಏನಾದ್ರು ಒಂದೊಂದ್ ಸಣ್ಣ ಪುಟ್ಟ ಖಾಲಿ ಆದ್ರೆ ತಗಸ್ಕೊಬೋದು, ತರ್ಸ್ಕೊಬೋದು. ಇಲ್ಲ ಅಂದ್ರೆ ಅದು ಕೂಡ ಕಷ್ಟ ಆಗ್ಬಿಡುತ್ತೆ. ನಮ್ಮ ಮನೆಯವ್ರಂತೂ ಒಂದ್ ಹೇಳಂಗಿಲ್ಲ, ಒಂದೊಂದ್ ಸಣ್ಣ ಪುಟ್ಟ ಹೇಳಂಗಿಲ್ಲ, ಆಗ್ಲೇ ಹೇಳೋದಲ್ವಾ ಈಗ್ಲೇ ಹೇಳೋದಲ್ವಾ ಅಂತ ಇರ್ತಾರೆ. ಅವ್ರಿಗೆ ಕೂಡ ಟೈಮ್ ಇರಲ್ಲ. ಅದಕ್ಕೋಸ್ಕರ ನಾನು ಕೂಡ ಎಲ್ಲ ತಗೊಂಡೆ. ಏನೋ ಹುಡುಕ್ತಿದ್ದೆ ಅನ್ಸುತ್ತೆ, ಮರ್ತೆ ಹೋಗ್ಬಿಟ್ಟಿದೆ. ಈ ವಿಡಿಯೋ ಯಾವಾಗ ಮಾಡ್ಕೊಂಬಂದಿದ್ರು, ಇವಾಗ ಎಡಿಟ್ ಮಾಡ್ತಿದ್ದೀನಲ್ಲ ಅಂತ ಅನ್ಸ್ತಿತ್ತು ನನ್ಗೇನೆ. ಅದಾದ್ಮೇಲೆ ಬಿಲ್ಲಿಂಗ್ ಎಲ್ಲ ಮಾಡ್ಕೊಂಡ್ವಿ. ನನ್ ಮಗಳು ಬರ್ಡೇನು ಪಾಪ ಇವಾಗ್ಲೇನೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. January 10 ನನ್ನ ಮಗಳು ಬರ್ಡೇ ಇತ್ತು. ಬೆಳಿಗ್ಗೆಯಿಂದ ಮನ್ಸ್ ಸರಿ ಇರ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈ January 1 ಇಂದ ಡಿಸೆಂಬರ್ ಮಧ್ಯದಿಂದ ನಾವ್ ಏನೇ ಕೈ ಹಾಕಿದ್ರು ಒಂದ್ ಸ್ವಲ್ಪ ಏನೋ ಒಂಥರ ಇರಿಟೇಟಿಂಗು, ಜನಗಳು ಹಾಗೇನೆ, ಏನು ಮಾಡಕ್ಕಾಗಲ್ಲ. ಏನೋ ಒಳ್ಳೆ ಕೆಲ್ಸ ಮಾಡೋಣ ಅಂತ ಹೋಗ್ತೀವಿ, ಅದ್ರಲ್ಲಿ ಇಲ್ಲ ಅವರು ಒಳ್ಳೆ ಕೆಲ್ಸ ಮಾಡಲ್ಲ, ಇಲ್ಲ ನಮಗೂ ಒಳ್ಳೆ ಕೆಲ್ಸ ಮಾಡಕ್ ಬಿಡಲ್ಲ, ಹಂಗಾಗ್ಬಿಡುತ್ತೆ. ಏನು ಮಾಡಕ್ಕಾಗಲ್ಲ, ನಮ್ಮ ಹಣೆ ಬರಹ. ನಾವೇನೋ ಒಂದಲ್ಲ ಒಂದ್ ಎರಡ್ ವಿಚಾರಕ್ಕೆ ಕೈ ಹಾಕಿದ್ವಿ, ಎರಡು ಸ್ವಲ್ಪ ನಮಗೆ ಮನ್ಸಿಗೆ ನೆಮ್ಮದಿ ಆಗ್ಲಿಲ್ಲ, ಏನೋ ಒಂಥರ ಅನಿಸ್ತು, ಅಯ್ಯೋ ಜೊತೆಲೇ ಇರ್ತಾರೆ ಈ ತರ ಎಲ್ಲ ಆಗ್ಬಿಡುತ್ತಲ್ಲ ಅಂತ ಅಂತ ಬೇರೆ ಅನ್ಸ್ತು. ಅದೆಲ್ಲ ಮನ್ಸಲ್ಲಿ ಇಟ್ಕೊಂಡು ನನ್ಗೆ ಒಂದ್ ಸ್ವಲ್ಪ ವಿಡಿಯೋಸು ಮಾಡ್ಕೊಳಕ್ ಆಗಿರ್ಲಿಲ್ಲ, ಸ್ವಲ್ಪ ಬೇಜಾರಲ್ಲೇ ಇದ್ದೆ. ನಮ್ ತಾತ ಅಜ್ಜಿ ಕೂಡ ಬಂದಿದ್ರು, ನಮ್ಮಮ್ಮನ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪ. ಅವರಿಗೆ ಕಣ್ ತೋರ್ಸಕ್ಕೆ ಅಂತ ಬಂದಿದ್ರು. ಆದ್ರೆ ಅರ್ಜೆಂಟ್ ಆಪರೇಷನ್ ಮಾಡಿಸ್ಲೇಬೇಕು ಅಂತ ಹೇಳಿದ್ದಕ್ಕೆ ಆ ಆಪರೇಷನ್ ಕೂಡ ಎಲ್ಲ ಇತ್ತು. ಆ ಟೈಮಲ್ಲೆಲ್ಲ ಎಲ್ರು ಮನೇಲಿ ಇದ್ವಿ ಅಲ್ವಾ, ಅದಕ್ಕೋಸ್ಕರ ನಾನು ಆ ವಿಡಿಯೋಸ್ಗಳೆಲ್ಲ ಮಾಡಕ್ಕೆ ಹೋಗಿರ್ಲಿಲ್ಲ. ಪಾಪ ಇವತ್ತೇ ಬರ್ಡೇ ದಿನನೇ ಅವರಿಗೆ ಕಣ್ಣು ಆಪರೇಷನ್ ಇದ್ದಿದ್ರಿಂದ ಪಾಪ ಅವಳಿಗೂ ಕೂಡ ಬೇಜಾರು. ನಾವ್ ಈ ಸರಿ ಏನೇನೋ ಪ್ಲಾನ್ ಮಾಡಿದ್ವಿ, ಹೊರಗಡೆನೆ ಕೇಕ್ ಕಟ್ ಮಾಡ್ಸ್ಕೊಂಡ್ ಬರ್ಬೇಕು, ಕೇಕ್ ಕಟ್ ಮಾಡಿಸ್ಬೇಕಂತ ಅವಳು ಹೇಳಿದ್ಲು. ಹೊರಗಡೆನೆ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಪ್ಲಾನ್ ಎಲ್ಲ ಚೇಂಜ್ ಆಯ್ತಲ್ವಾ, ಮನೇಲೇನೆ ಸಿಂಪಲ್ ಆಗಿ ಒಂದ್ ಕೇಕ್ ತಗೊಂಬಂದ್ವಿ.
ಏನು ಅಷ್ಟೊಂದು ಸೆಲೆಬ್ರೇಟ್ ಆಗಿಲ್ಲ. ಆಮೇಲೆ ಎಲ್ರೂ ರೆಡಿ ಮಾಡ್ಕೊಂಡ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಕೆಳಗಡೆ ಇಳಿತೀವಿ, ಫುಲ್ ಜೋರು ಮಳೆ, ಮಳೆನೇ ನಿಲ್ತಾ ಇಲ್ಲ. ಅವಳೇ ಅದನ್ನೇ ಹೇಳ್ತಾ ಇದ್ಲು, ಫ್ರೆಂಡ್ಸ್ ಈ ಸರಿ ನನ್ ಬರ್ಡೇ ಅಷ್ಟೊಂದ್ ಚೆನ್ನಾಗಾಗ್ಲಿಲ್ಲ, ಇವತ್ತೇ ನಮ್ ತಾತಂಗ ಆಪ್ರೇಷನ್ನು, ಮತ್ತೆ ನಮ್ಮ ಅವ್ವಂಗ್ ಕೂಡ ಹುಷಾರಿರ್ಲಿಲ್ಲ, ನಮ್ಮಮ್ಮನ ಅಮ್ಮಂಗೂ ಕೂಡ ಹುಷಾರಿರ್ಲಿಲ್ಲ, ಅವರಿಗೂ ಕೂಡ ಹಾಸನಲ್ಲಿ ಅಡ್ಮಿಟ್ ಮಾಡ್ಬಿಟ್ಟಿದ್ರು, ಅವ್ರನ್ ಕೂಡ ನೋಡಕ್ ಹೋಗಿದ್ವಿ ಹಿಂದಿನ ದಿನ. ಏನು ಮಾಡಕ್ಕಾಗಿರ್ಲಿಲ್ಲ ಪಾಪ. ಅದ್ ಅದೇ ಹೇಳ್ತಾ ಇತ್ತು, ನಮ್ಮ ಅವ್ವಂಗೂ ಹುಷಾರಿಲ್ಲ, ನಮ್ ತಾತಂಗ್ ಕೂಡ ಆಪರೇಷನ್ ಆಗಿದೆ, ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ಮಳೆನೂ ಕೂಡ ಬರ್ತಿದೆ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ಲು. ಸಿಂಪಲ್ ಆಗಿ ಮನ್ಲೇನೆ ನಾವೇನೆ ಯಾರನ್ನೂ ಕರೆದಿರ್ಲಿಲ್ಲ, ಫ್ರೆಂಡ್ಸು ಕೂಡ ಯಾರನ್ನೂ ಕರೆದಿರ್ಲಿಲ್ಲ. ನಮ್ಗಿದ್ದಿದ್ದು ಹೊರಗಡೆ ಹೋಗಕ್ ಪ್ಲಾನ್ ಇತ್ತು, ಅದು ಕೂಡ ಕ್ಯಾನ್ಸಲ್ ಆಯ್ತು ಹೇಳದ್ನಲ್ಲ. ಹಾಗೇನೆ ಸ್ವಲ್ಪ ಮನ್ಸಿಗೆ ಒಂದ್ ಸ್ವಲ್ಪ ಬೇಜಾರಿತ್ತು. ಇವತ್ತಿನ ದಿನ ಅಂತೂ 10th ಇನ್ನ ತುಂಬಾನೇ ಬೇಜಾರು, ಏನಕ್ಕೆ ಅಂತ ಗೊತ್ತಿಲ್ಲ, ಹಂಗಾಗ್ಬಿಟ್ಟಿತ್ತು. ಹಾಗೇನೆ ಪಾಪು ನೋಡಿ ಅವ್ನಿಗೆ ಏನೇನ್ ಬೇಕು, ಚಾಕ್ಲೇಟ್ಸ್ ಇರ್ಬೋದು, ಅದ್ರಲ್ಲಿ ಬಿಸ್ಕೆಟ್ಸ್ ಎಲ್ಲ ಬಂದಿರೋದಲ್ಲ, ಅದನ್ನೆಲ್ಲ ಅವನೇ ತಗೊಂಡ್ಬಿಡ್ತಾನೆ. ಸಿಂಪಲ್ ಆಗಿ ಮನೆ ಜನನೇ ಎಲ್ರು ಸೇರ್ಕೊಂಡು ನಾವು ಕೇಕ್ ಕಟ್ ಮಾಡಿದ್ವಿ, ಸೆಲೆಬ್ರೇಟ್ ಮಾಡಿದ್ವಿ. ಇಷ್ಟಾರು ಸೆಲೆಬ್ರೇಟ್ ಆಯ್ತಲ್ಲ ಅಂತ ಖುಷಿ ಪಡ್ಬೇಕು ಅಷ್ಟೇ.
ಅವಳೇ ಆಮೇಲೆ ಹೇಳ್ತಾ ಇದ್ಲು, ಇಲ್ಲ ಅಮ್ಮ ಕೇಕ್ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯ್ತಲ್ಲ ಬಿಡು ನನ್ ಬರ್ಡೇ, ಏನ್ ಪರವಾಗಿಲ್ಲ ಅಂತ ಹೇಳ್ತಾ ಇದ್ಲು. ಎಲ್ಲದಕ್ಕಿಂತ ತಾತ ಅವ್ರಿಗೆ ಆಪರೇಷನ್ ಆಗಿದ್ದು ಏನ್ ಪ್ರಾಬ್ಲಮ್ ಆಗಿರ್ಲಿಲ್ಲ, ಬೇಗನೆ ಎಲ್ಲ ಮುಗ್ದಿತ್ತು. ಆದ್ರೆ ನಮ್ಮ ಅವ್ವಂಗ್ ಹುಷಾರಿರ್ಲಿಲ್ಲ. ಅದು ಅಮ್ಮ ಮತ್ತೆ ನಮ್ ಚಿಕ್ಕಮ್ಮ ಇದ್ರು, ಅವರೆಲ್ಲ ಹೊರಟ್ಬಿಟ್ರಲ್ವಾ, ಅದೊಂದ್ ಸ್ವಲ್ಪ ಬೇಜಾರಾಗಿತ್ತು. ಅದಕ್ಕೆ ಸಿಂಪಲ್ ಆಗಿ ಬರ್ಡೇ ಮುಗಿಸಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಸಿಂಪಲ್ ವಿಡಿಯೋ ಆಗಿರುತ್ತೆ. ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ.